ಬೀದರ್ ಜಿಲ್ಲೆದಲ್ಲಿ ಮೊದಲನೇ ದಿವಸದಿಂದ ಪ್ರವಾಸ ಸ್ಟಾರ್ಟ್ ಆದಮೇಲೆ ಇಷ್ಟು ಬದಲಾವಣೆ ನಾನು ನಿರೀಕ್ಷೆ ಮಾಡಿದ್ದಿಲ್ಲ, ಇಷ್ಟು ಬದಲಾವಣೆ ನಿರೀಕ್ಷೆ ಮಾಡಿದ್ದಿಲ್ಲ. ಅದ್ಭುತವಾದಂಥ ರೆಸ್ಪಾನ್ಸ್ ಬರ್ತದೆ ಸರ್. ಅಧಿಕಾರಿಯಿಂದಕ್ಕೆ ಹೋಗ್ಬೇಕಂತೇಳಿ ನಾನು ಯಾವತ್ತೂ ಟಿಕೆಟ್ ತಗೊಂಡು ತೊಗೊತಿದ್ದೆ, ಅದಕ್ಕೆ ನಾನು ಈ ಕಡೆ ಹೋಗ್ಬಾರ್ದಾಗಿತ್ತು ಅಂತೇಳಿದ್ರೆ ನಲವತ್ತು ವರ್ಷ ಒಂದೇ ಪಾರ್ಟಿನಲ್ಲಿ ಯಾಕಿದ್ವಿ? ಈ ನಿರುದ್ಯೋಗ ಪದವೀಧರರು ಅವರೆಲ್ಲರದ್ದು ಬೆಂಬಲ ವ್ಯಕ್ತವಾಗಿ ಟೀಚರ್ಸು ಮತ್ತು ಗ್ರಾಜುಯೇಟ್ಸ್ ಎಲ್ಲದನ್ನು ಗೆದ್ದರೆ ಮಾತ್ರ ಪ್ರತಿ ವರ್ಷ ಒಂದೊಂದು ಜಿಲ್ಲೆದಲ್ಲಿ ಜಾಬ್ ಮೇಳ ನಾನು ಸ್ವಂತ ಖರ್ಚಿಂದ ಮಾಡಿಸ್ತೀನಿ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ದಿನ ಬೀದರ್ ಜಿಲ್ಲೆ ಹುಮನಾಬಾದ್ ನಗರ ಪಟ್ಟಣದಲ್ಲಿದ್ದೀವಿ. ವೀಕ್ಷಕರೇ, ಲೋಕಸಭೆ ಚುನಾವಣೆ ಎಲ್ಲೆಲ್ಲೂ ಕಣ ಎಲ್ಲೆಲ್ಲೂ ಕೂಡ ಅಭ್ಯರ್ಥಿಗಳು ತಮ್ಮದೇ ಆದಂಥ ಪ್ರಚಾರವನ್ನು ಕೈಗೊಳ್ತಾ ಇದ್ದಾರೆ. ಆದರೆ ಅದಕ್ಕೂ ಮುಂಚಿತವಾಗಿಯೇ ಕೂಡ ಒಂದು ಬಿಸಿ ಚರ್ಚೆಯನ್ನು ಉಂಟಾಗ್ತಾ ಇದೆ. ಅದು ಏನಪ್ಪ ಅಂದರೆ ಎಮ್ ಎಲ್ ಸಿ. ಈ ಬಾರಿ ಪದವೀಧರರ ಎಮ್ ಎಲ್ ಸಿ ಕುರಿತಾಗಿ ಬಹಳಷ್ಟು ಚರ್ಚೆ ಉಂಟಾಗ್ತಾ ಇದೆ. ಮೊನ್ನೆ ಏನಪ್ಪ ಅಂದರೆ ಇದರ ಕುರಿತಾಗಿ ಕೂಡ ಬಹಳಷ್ಟು. ಹಾಗಾದರೆ ಬನ್ನಿ, ಅದರ ಜೊತೆಯಲ್ಲಿ ಏನಪ್ಪ ಅಂದರೆ ಒಂದು ಎಮ್ ಎಲ್ ಸಿ ಅಭ್ಯರ್ಥಿಯಾಗಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಈ ಬಾರಿ ಕಣಕ್ಕಿಳಿಯಲಿದ್ದಾರೆ. ಹಾಗಾದರೆ ಆ ಅಭ್ಯರ್ಥಿ ಯಾರು ಮತ್ತು ಯಾವ ಪಕ್ಷದಿಂದ ಇಳಿತಾರೆ ಅಥವಾ ಇಂಡಿಪೆಂಡೆಂಟ್ ಆಗಿ ಇಳಿತಾರ, ಏನಾಗುತ್ತೆ ಏನಿಲ್ಲ, ಹಾಗಾದರೆ ಆ ಅಭ್ಯರ್ಥಿ ಯಾರು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನಪ್ಪ ಅಂದರೆ ತಮ್ಮದೊಂದು ಹೇಳಿಕೆ ಬರ್ತಾ ಇದೆ, ಈ ಬಾರಿ ನಾನು ಎಮ್ ಎಲ್ ಸಿ ಪದವೀಧರ ಕ್ಷೇತ್ರದಿಂದ ನಿಲ್ತೀನಿ ಅಂತ ಹೇಳಿ, ಇದನ್ನ ಕುರಿತಾಗಿ ತಾವು.
ಹೌದು ಸರ್, ಈ ಸಾರಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಜೂನಲ್ಲಿ ಬರೋಂಥ ಈಶಾನ್ಯ ಪದವೀಧರ ಚುನಾವಣೆಗೆ ನಾನು ಅಭ್ಯರ್ಥಿ ಆಗ ಆಗಬೇಕಂತೇಳಿ ನಾನು ಒಂದು ಮೂರು ತಿಂಗಳ ಕೆಳಗಡೆನೆ ಬಳ್ಳಾರಿ ಪ್ರೆಸ್ ಮೀಟು ಕರೆದಿದ್ದೆ. ಆವತ್ತು ಆವತ್ತು ಘೋಷಣೆ ಮಾಡಿದೆ ನಾನು ಕಂಟೆಸ್ಟ್ ಮಾಡ್ತೀನಂತ.
ನಾರಾ ಭರತ್ ರೆಡ್ಡಿ ಅವರಿಗೆ ಸಪೋರ್ಟ್ ಮಾಡಿದರೆ ನನಗೆ ಟಿಕೆಟ್ ಕಾಂಗ್ರೆಸ್ಸಿಂದ ಸಿಗುತ್ತೆ ಅಂತ ಹೇಳಿದರು. ಈಗ ಬ- ಕೊಡ್ತಾ ಇಲ್ಲ ಅಂತ ಅದ್ರ ಅದ್ರ ಸಲ
ನಾರಾ ಭರತ್ ರೆಡ್ಡಿ ಅವ್ರಿಗೆ ಟಿಕೆಟ್ ಕೊಟ್ಟರೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ನನ್ನ ಕಂಡೀಷನ್ ಏನು ಹಾಕಿ ಬಂದಿದ್ದಿಲ್ಲ.
ಹ್ಞೂ
ಚುನಾವಣೆ ಮುಂಚೆ ಅವರು, ನಾನು ಈಶಾನ್ಯ ಪದವೀಧರ ಹೋದ ಸಾರಿ ನಾನು ಇನ್ವ್ಯಾಲಿಡ್ ವೋಟ್ಗಳಿಂದ ಕಳ್ಕೊಂಡಿದ್ದೀನಿ, ಸೊ ನಮಗೆ ಟಿಕೆಟ್ ಕೊಡ್ರಿ ಅಂತ ಹೇಳಿದ್ರೆ ಅವರು ಆಯಿತು ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಕ್ಕೆ ನಮ್ಮ ಪಕ್ಷಕ್ಕೆ ಅದರ ಕಂಡೀಷನ್ ಏನು ಹಾಕಿದ್ದಿಲ್ಲ.
ಈಗ ಆಲ್ರೆಡಿ ಎಮ್ ಎಲ್ ಸಿ ಅವರು ಇದ್ದಾರೆ ಕಾಂಗ್ರೆಸ್ಸಿಂದ, ಬ- ಚಂದ್ರಶೇಖರ್ ಪಾಟೀಲ್ ಅವರು. ಈಗ ತಾವು ಅದನ್ನು ಟಿಕೆಟ್ ಕೇಳ್ತಾ ಇದ್ರಿ, ಈಗ ಅವರನ್ನೇ ಮತ್ತೆ ಘೋಷಣೆ
ಇಲ್ಲ, ಕೇಳಿದ್ವಿ, ಈಗ ಅನೌನ್ಸ್ ಆಯ್ತಲ್ಲ, ಈಗ ಕೇಳಿದ್ದು ನಿಜ, ಈಗ ಅನೌನ್ಸ್ ಆಗಿದ್ದು ನಿಜ. ಅವ್ರ ಹೆಸರಲ್ಲೇ ಕ ಈಗ ಸುಮಾರು ಎರಡು ತಿಂಗಳ ಕೆಳಗಡೆ ಅನೌನ್ಸ್ ಆಗಿದೆ. ಅನೌನ್ಸ್ ಮಾಡಿದ್ಮೇಲೆ ನಾವೇನು ತೀರ್ಮಾನ ತೊಗೋಬೇಕು ಆ ತೀರ್ಮಾನ ತೊಗೊಂಡಿದ್ವಿ. ನಾವೀಗ ಪಕ್ಷೇತರವಾಗಿ ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಕಂಪ್ಲೀಟಾಗಿ ಎನ್ರೋಲ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ.
ಈಗ ತಾವು ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದವರು, ಕಾಂಗ್ರೆಸ್ಸಿಂದ ಹಿರಿಯ ನಾಯಕರು. ಈಗ ಕಾಂಗ್ರೆಸ್ಗೆ ಎದುರಾಡ್ಕೊಂಡು ತಾವು ನಿ- ನಿಂತ್ಕೊಂಡ್ರೆ ಸರಿ ಇರುತ್ತಾ?
ಸರ್, ಈಗ ಕಾಂಗ್ರೆಸ್, ನಾನು ಯಾವ ಪಾರ್ಟಿನಲ್ಲಿ ನಲವತ್ತು ವರ್ಷ ಜನತಾದಳಿದ್ದೆ. ಎಲ್ಲ ಏರುಪೇರು ಜನತಾದಳಿದ್ದಾಗ ಕೂಡ ಯಾವುದೇ ಆಮಿಷ ಬಂದರೂ ಕೂಡ, ಯಾವುದೇ ಅಧಿಕಾರ ಆಮಿಷ ಬಂದರೂ ಬಿಟ್ಟು ಹೋಗಿಲ್ಲ.
ಅಧಿಕಾರಕ್ಕೆ ಸಲುವಾಗಿ ಹಿಂದೆ ಹೋಗೋ ಜಾಯಮಾನ ನಂದಲ್ಲ. ನಾನೇನು ಕಾಂಗ್ರೆಸ್ ಪಕ್ಷದಲ್ಲಿ ಬಂದು ನಮ್ಮ ಭರತ್ ರೆಡ್ಡಿ ಚುನಾವಣೆಗೆ ಅಲ್ಲದೇ ಬಳ್ಳಾರಿ ಗ್ರಾಮೀಣ ಮತ್ತು ಎರಡು ಮೂರು ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಮ್ಮದೇ ಆದಂಥ ಪ್ರಭಾವ ನಾವು ಹೋರಾಟ ಮಾಡಿ ಎಲ್ಲ ಅಭ್ಯರ್ಥಿಗಳು ಗೆಲ್ಲಂಗೆ ನಾವು ಅದರಲ್ಲಿ ನಮ್ಮದು ಅಳಿಲು ಸೇವೆ ಇದೆ. ಅಂಥ ಟೈಮಲ್ಲಿ ನಾವು ಈ ಸಾರಿ ಒಂದು ಚುನಾವಣೆ ಕಂಟೆಸ್ಟ್ ಮಾಡಬೇಕು ಅಂತೇಳಿ ಹೇಳಿದ ಮೇಲೆ ಅವ್ರು ಕೊಡ್ತೀವಿ ಅಂದಕ್ಕೆ ನಾವು ಕೂಡ ಸರಿ ಅಂತ ಚುನಾವಣೆ ಮಾಡಿದ್ವಿ. ಚುನಾವಣೆ ಆದಮೇಲೆ ಇಲ್ಲ ಇವ್ರು ಮತ್ತೆ ಅವರೇ ಕಂಟೆಸ್ಟ್ ಮಾಡ್ತಾರೆ, ಅವರು ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದಂತ ಎಲ್ಲ ಕಡೆ ನಿಮಗೆ ಗೊತ್ತಿದೆ. ನಿಮ್ಮಲ್ಲಿ ಬಹುಶಃ ಮಂದಿ ಎಲ್ಲರೂ ಮಂದಿ ಹೇಳ್ತಾರೆ ಕಂಟೆಸ್ಟ್ ಮಾಡಲ್ಲ ಅಂತ ಅಭ್ಯರ್ಥಿ ಅಂತ ಅಂತ ಅಂದಿದ್ರಂತ. ಈಗ ಅವ್ರು ನಿಂತ್ಕೊಂತಾರಂತ ವರಿಷ್ಠ ಪಕ್ಷದ ವರಿಷ್ಠರು ಮತ್ತು ಅವ್ರಿಗೆ ಘೋಷಣೆ ಮಾಡಿದ್ದಾರೆ. ಏನು ನಾವೇನು ಕಾಂಗ್ರೆಸ್ ಪಾರ್ಟಿನೇ ದೂಷಣೆ ಮಾಡಲ್ಲ, ದೂಷಣೆ ಮಾಡಿ ಯಾರನ್ನ ದೂಷಣೆ ಮಾಡೋದು ಬರೋದೇನಿದೆ? ದುಡಿಮೆ ಮಾಡಿಸ್ಕೊಂಡಿದ್ದಾರೆ, ಆಯಿತು. ಈಗ ನಮ್ಮ ದುಡಿಮೆ ಏನಿದೆ ನಾವು ಜನರ ಹತ್ರ ಹೋಗ್ತೀವಿ, ನಮ್ಮ ಕೈಲಾಸ ಹೋದ ಸರಿ ನನ್ನ ಪಕ್ಷ ಜೆ ಡಿ ಎಸ್ ಅಂತೇಳಿದ್ರೆ ಇಲ್ಲಿ ಈ ಭಾಗದಲ್ಲಿ ಅಷ್ಟು ಕಾರ್ಯಕರ್ತರಿದ್ದಿಲ್ಲ, ಯಾರು ಮುಖಂಡರಿದ್ರು ಕೂಡ ಎಲ್ಲರೂ ತಮಾಷೆ ಮಾಡಿದ್ರು, ಬ ಜೆ ಡಿ ಎಸ್ಸಿಂದ ಬರ್ತಾರೆ ಇವ್ರು ಯಾರು ಓಟ್ ಹಾಕ್ತಾರೆ ಹಂಗೆ ಹಿಂಗೆ ಅಂತ ಗೇಲಿ ಮಾಡಿದ್ರು. ಯಾರಿಗೂ ನಾನು ಸಿಟ್ಟಾಗಿ ಮಾತಾಡಿಲ್ಲ, ನಮ್ಮ ಶ್ರಮವೇ ನಮ್ಗೆ ಉತ್ತರ ಕೊಡುತ್ತೆ ಅಂತೇಳಿ ಹೋರಾಟ ಮಾಡಿದೆ. ಚುನಾವಣೆಯಲ್ಲಿ ಗೊತ್ತಾಯಿತು ಯಾರ್ಯಾರು ಹೆಂಗೆ ಹೆಂಗೆ ಕೆಲಸ ಮಾಡೋಕ್ಕಾಗುತ್ತೆ ಅಂತೇಳಿ.
ಈಗ ಪ್ರವಾಸ ಕೈಗೊಂಡಿದ್ರಿ, ಪದವೀಧರರ ಮಧ್ಯೆ ಹೋಗ್ತಾ ಇದ್ರಿ, ಯಾವ ತರ ಪ್ರತಿಕ್ರಿಯೆ ದೊರಕ್ತಾ ಇದೆ ತಮಗೆ?
ಸರ್, ಪ್ರತಿಕ್ರಿಯೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಬಳ್ಳಾರಿ ಬಿಡೋಕ್ಕೆ ಮುಂಚೆ ಏನು ಅಂದ್ಕೊಂಡಿದ್ದೆ, ಬೀದರ್ ಜಿಲ್ಲೆದಲ್ಲಿ ಮೊದಲನೇ ದಿವಸದಿಂದ ಪ್ರವಾಸ ಸ್ಟಾರ್ಟ್ ಆದಮೇಲೆ ಇಷ್ಟು ಬದಲಾವಣೆ ನಾನು ನಿರೀಕ್ಷೆ ಮಾಡಿದ್ದಿಲ್ಲ, ಇಷ್ಟು ಬದಲಾವಣೆ ನಿರೀಕ್ಷೆ ಮಾಡಿದ್ದಿಲ್ಲ. ಅದ್ಭುತವಾದಂಥ ರೆಸ್ಪಾನ್ಸ್ ಬರ್ತಾಯಿದೆ. ಹೋದ ಸರ್ ನೀವೇ ಗೆದ್ದಿದ್ದು ಸರ್, ಟೆಕ್ನಿಕಲಾಗಿ ಇನ್ವ್ಯಾಲಿಡ್ ಆಗದಿಂದಕ್ಕೆ ನೀವು ಸೋತಿದ್ದೀರಿ, ನಿಮ್ಮ ಜೊತೆ ನಾವು ಇದ್ದೀವಿ, ಖಂಡಿತ ನಾವು ಈ ಸಾರಿ ವೋಟ್ ಮಾಡ್ತೀವಿ ನಿಮ್ಗೆ ಅಂತೇಳಿ ಎಲ್ಲ ಹೋದ ಕಡೆ ಎಲ್ಲ ಭಾಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಮತ್ತು ನೋಡೋಣ ಸರ್, ಮಾಡೋಣ ಸರ್ ಕೂಡ ಹೇಳ್ತಾರೆ, ಸ್ಪಷ್ಟವಾಗಿ ಹೇಳ್ತಿದ್ದಾರೆ.
ಈಗ ಕಾಂಗ್ರೆಸ್ ಇಂದ ಟಿಕೆಟ್ ಸಿಗ್ಲಿಲ್ಲ ಅಂತಂದ್ರೆ ಕ ಬಿಜೆಪಿ ಅಥವಾ ಜೆ ಡಿ ಎಸ್ ಟ್ರೈ ಮಾಡ್ಬೇಕಾಗಿತ್ತು.
ಸರ್, ಅಧಿಕಾರದಿಂದಕ್ಕೆ ಹೋಗ್ಬೇಕಂತೇಳಿ ನಾನು ಯಾವತ್ತೂ ಟಿಕೆಟ್ ತಗೊ ತೊಗೊತಿದ್ದೆ, ಅದಕ್ಕೆ ನಾನು ಈ ಕಡೆ ಹೋಗ್ಬಾರ್ದಾಗಿತ್ತು ಅಂತೇಳಿದರೆ ನಲ್ವತ್ತು ವರ್ಷ ಒಂದೇ ಪಾರ್ಟಿನಲ್ಲಿ ಯಾಕಿದ್ವಿ?
ತಾವು
ಜನತಾದಳ ಅಧಿಕಾರ ಎಷ್ಟು ವರ್ಷ ಇತ್ತು? ಪಕ್ಷ ಯಾವತ್ತೂ ನಾವು ಅಧಿಕಾರ ರಾಜಕೀಯ ಹಿಂದಕ್ಕೆ ಹೋಗೋರು, ನಾವು ಕೆಲವು ತತ್ವ ಸಿದ್ಧಾಂತ ಒಳಪಟ್ಟೆ ನಲವತ್ತು ವರ್ಷ ನಾವು ರಾಜಕೀಯದಲ್ಲಿ ಇದ್ದೀವಿ. ಇವಾಗ ಯಾವಾಗ ತೊಂಬತ್ತೈದರಿಂದ ಎರಡು ಸಾವಿರದವರೆಗೆ ನಾನು ಬಳ್ಳಾರಿ ನಗರ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಆಗಿದ್ದೆ. ಅದೊಂದು ನಾಲ್ಕು ವರ್ಷ ಬಿಟ್ಟರೆ ನಾನು ಇಡೀ ನನ್ನ ರಾಜಕೀಯ ನಲವತ್ತು ರ ವರ್ಷ ರಾಜಕೀಯ ಜೀವನದಲ್ಲಿ ಯಾವತ್ತೂ ಅಧಿಕಾರ ಇಲ್ಲ. ಆದರೆ ಕೂಡ ನಾವು ಪ್ರಸ್ತುತವಾಗಿ ಇದೀವಲ್ಲ ನಾಲ್ಕು ನಲವತ್ತು ವರ್ಷ ಆದರೂ ಕೂಡ. ಇವತ್ತು ಪ್ರತಾಪ್ ರೆಡ್ಡಿ ಯಾರಂದರೆ ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿ ಹೇಳ್ತಾರೆ, ಬಳ್ಳಾರಿ ಅವರು ಹೋದ ವರ್ಷ ಚು ಹೋದ ಸರಿ ಪದವೀಧರ ಚುನಾವಣೆ ಕಂಟೆಸ್ಟ್ ಮಾಡಿದ್ರಂತ.
ಯಾವ ಎಮ್ ಎಲ್ ಎ ಬಗಲಿಗೆ ಇನ್ನೊಂದು ಜಿಲ್ಲೆಗೆ ಹೋದ್ರೆ ಅವರ ಹೆಸರು. ಹೀಗೆ ಏಳು ಜಿಲ್ಲೆದಲ್ಲಿ ಎಲ್ಲಿ ಹೋದ್ರೂ ನಮ್ಮ ಹೆಸರು ಹೇಳ್ತಾರಲ್ಲ, ಪರಿಚಯಸ್ಥರಿದ್ದಾರೆ, ವಿಶ್ವಾಸಿಗರಿದ್ದಾರೆ, ನಮ್ಮನ್ನು ಬೆಂಬಲಿಸೋರಿದ್ದಾರೆ. ಇಲ್ಲಿ ಪಕ್ಷ, ಜಾತಿ, ಮತ, across all the parties, all the communities they are supporting me. ಇದಕ್ಕಿಂತ ದೊಡ್ಡ ಸೌಭಾಗ್ಯ ಏನು ಬೇಕು
ಈಗ ವಿಶೇಷವಾಗಿ ಆಮ್ ಆದ್ಮಿ ಪಕ್ಷದ ನಾಯಕರು ತಮ್ಮ ಜೊತೆ ಕಾಣ್ತಾ ಇದ್ದಾರೆ, ಏನು ವಿಶೇಷ ಅಂತ?
ಸರ್? ಆಮ್ ಆದ್ಮಿ ಪಕ್ಷದವರು ರಾಜ್ಯಾದ್ಯಂತ ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ వాళ్ళు ಪಾಲ್ಗೋಬೇಕಂತೇಳಿ ಅವರು ಬೇರೆ ಬೇರೆ ಕ್ಷೇತ್ರದಲ್ಲಿ ಯಾರ್ಯಾರು ಕಂಟೆಸ್ಟ್ ಮಾಡ್ತಾರೆ ನೋಡ್ಕೊಂಡ್ಮೇಲೆ ಅವ್ರು ನಮ್ಮ ಹತ್ರ ಬಂದರು. ನೀವು ಪದವೀಧರ ಕ್ಷೇತ್ರಕ್ಕೆ ಮಾಡ್ತಾಯಿದ್ದಾರೆ ಪಕ್ಷೇತರವಾಗಿ, ನಾವು ನಿಮ್ಮದು ತತ್ವ ಸಿದ್ಧಾಂತ, ಆಮೇಲೆ ನಿಮ್ಮ ಬ್ಯಾಕ್ಗ್ರೌಂಡು, ನಿಮ್ಮ ಹಿನ್ನೆಲೆ ಎಲ್ಲ ಚೆಕ್ ಮಾಡಿದ್ವಿ. ನಿಮ್ಮ ನಮ್ಮ ಒಂದು ಯಾವ ಥರ ಅಭ್ಯರ್ಥಿ ಇರಬೇಕಂತ ಅಂದ್ಕೊಂಡಿದ್ವೋ ಅದೇ ಥರ ನಿಮ್ಮ ಎಲ್ಲ ಎಲ್ಲ ಗುಣಗಳು ಇದ್ದಾವೆ. ಸೊ ನಾವು ನಿಮಗೆ ಬೆಂಬಲವಾಗಿ ನಿಂತ್ಕೊತೀವಿ ಅಂತೇಳಿ ಮುಖ್ಯಮಂತ್ರಿ ಚಂದ್ರು ಅವರು ಪಕ್ಷದ ರಾಜ್ಯ ಕಾರ್ಯದರ್ಶಿಗಳು ಬಳ್ಳಾರಿಗೆ ಬಂದು ಪ್ರೆಸ್ ಮೀಟ್ ಮಾಡಿ ನಾವು ಏಳು ಜಿಲ್ಲೆದಲ್ಲಿ ಆಮ್ ಆದ್ಮಿ ಪಾರ್ಟಿ ನಿಮ್ಮ ಪರವಾಗಿ ನಿಲ್ತತೆ ಅಂತೇಳಿ ಅನೌನ್ಸ್ ಮಾಡಿದರು.
ಅಂದ್ರೆ ಆಮ್ ಆದ್ಮಿ ಪಕ್ಷದ ಸಂಪೂರ್ಣ ಸಹಕಾರ ತಮಗಿದೆ.
ಯಾ ಆಮ್ ಆದ್ಮಿ ಪಾರ್ಟಿ ಸಂಪೂರ್ಣ ಸಹಕಾರ ಇದೆ ಸರ್. ಐದು ದಿವಸದಿಂದ ನಾವೀಗ ನಮ್ಮ ಮಿರಜ್ ಅಣ್ಣವರು, ನಮ್ಮ ನಸೀಮಣ್ಣವ್ರು ನಮ್ಮ ಜೊತೆಯಲ್ಲೇ ಇದ್ದಾರೆ. ಅವರು ಅವರು ಅವ್ರ ಅಣ್ಣಂದು ಎಷ್ಟು ಸೇವೆ ಇದೆ ಈ ಈ ಜಿಲ್ಲೆಗೆ ಅಂತ ಹೇಳಿದರೆ ಎಲ್ಲಿ ಹೋದರೆ ಅವರ ಬೋರ್ಡ್ ಕಾಣ್ತದೆ, ಎಲ್ಲಿ ಹೋದರೆ ಅವ್ರ ಹೆಸರು ಹೇಳ್ತಾರೆ. ಆಮೇಲೆ ಇವರು ಅಷ್ಟೇ, ಇವತ್ತು ಆಮ್ ಆದ್ಮಿ ಪಾರ್ಟಿ ನಿಂತು ಸೋತಿರ್ಬೋದು, ಆದರೆ ಜನರಲ್ಲಿದ್ದಾರೆ. ಆ ಜನ ಹೋದ ಪ್ರೀತಿಯಿಂದ ಕರೆದು ಆ ಬೈ ಆ ಬೈ ಬರೋಣ ಬರೋಣ ಅಂತಾರೆ. ಅದು ಭಾಳ ಮುಖ್ಯ. ಅಧಿಕಾರ ಬರುತ್ತೆ ಹೋಗುತ್ತೆ, ಸೋಲು ಗೆಲುವು ಕಾಮನ್. ಆದರೆ ಜನ ಹೆಂಗೆ ರಿಸೀವ್ ಮಾಡ್ಕೊತಾರೆ ಅಂಬೋದ್ ಮೇಲೆ ನಾನು ನಲವತ್ತು ವರ್ಷ ನೋಡೀನಿ ಎಲ್ಲರನ್ನ. ಆ ಕಣ್ಣಲ್ಲಿ ಯಾವ ಥರ ಇರ್ತತೆ, ಅವ್ರ ಮುಖದಲ್ಲಿ ಹೆಂಗೆ ಚೆಹರೆ ಇರ್ತತೆ, ನಾಟಕೀಯತೆಯಿಂದ ಕರೀತಾರ, ಹೃದಯಪೂರ್ವಕ ಕರೀತಾರೆ, ಗೊತ್ತಾಗುತ್ತೆ.
ಈ ಚುನಾವಣೆ ಏನಾದರೂ ಲೋಕಸಭೆ ಮೇಲೆ ಪ್ರಭಾವ ಬೀರ್ಬೋದು ಅಂತ?
ಸರ್, ಲೋಕಸಭೆ ಮೇಲೆ ಪ್ರಭಾವ ಬೀರಷ್ಟು ದೊಡ್ಡವರೇ ನಾವಲ್ಲ. ಅಷ್ಟು ದೊಡ್ಡ ಚುನಾವಣೆಗಳು ಇದೆಲ್ಲ. ಚುನಾವ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಬರ್ತದೆ, ಜೂನ್ ಫಸ್ಟ್ ವೀಕಲ್ಲಿ ಚುನಾವಣೆ ಬರ್ತಿದ್ದು ಅಂದಾಜು.
ಕೊನೆಯದಾಗಿ ಈ ಕಲ್ಯಾಣ ಕರ್ನಾಟಕ ರಾಜ್ಯದ ಜನತೆಗೆ, ವಿಶೇಷವಾಗಿ ಪದವೀಧರರಿಗೆ ಏನು ಹೇಳಕ್ ಇಚ್ಛಪಡ್ತೀರಿ?
ಸರ್, ಈಗ ಇಷ್ಟು ವರ್ಷ ಪದವೀಧರ್ಗೆ ಏನು ಪ ಅವ್ರಿಗೆ ನೌಕರಿ ಆಯಿತು, ಮತ್ತೊಂದಾಯಿತು, ಏನು ವಂಚಿತರಾಗಿದ್ದಾರೆ. ನಾನು ಫೆಬ್ರವರಿ ಎಂಡಿಗೆ ಮಾರ್ಚಲ್ಲಿ ದೊಡ್ಡ ಮಟ್ಟದಲ್ಲಿ ಬಳ್ಳಾರಿನಲ್ಲಿ ಜಾಬ್ ಮೇಳ ಮಾಡ್ತಾಯಿದ್ವಿ. ಮೊದಲನೇ ಸಾರಿ ನಮ್ಮ ಫ್ಯಾಮಿಲಿ ಟ್ರಸ್ಟ್ ವತಿಯಿಂದ ಮಾಡ್ತಾಯಿದ್ವಿ. ಆ ಜಾಬ್ ಮೇಳದಲ್ಲಿ ನಾನು ಎಷ್ಟು ನೂರಾರು ಮಂದಿಗೆ ಸಹ ಒಂದು ಐವತ್ತರಿಂದ ಅರವತ್ತು ಕಂಪ್ನಿ ಹತ್ರ ಮಾತಾಡ್ತಿದ್ದೀವಿ. ಅದರಲ್ಲಿ ಎಷ್ಟು ಕಂಪ್ನಿಗಳು ಬಂದ ಮೇಲೆ ಎಷ್ಟು ಜನಕ್ಕೆ ನೌಕರಿ ಸಾಧ್ಯತೆ ಆಗುತ್ತೋ ಅಷ್ಟು ಜನ ನೌಕರಿಗಳು ಕೊಡ್ಸೋಕ್ಕೆ ನಾವು ಪ್ರಯತ್ನ ಮಾಡ್ತಿದ್ವಿ. ನಾನು ಈ ನಿರುದ್ಯೋಗ ಪದವೀಧರರು ಅವರೆಲ್ಲರದ್ದು ಬೆಂಬಲ ವ್ಯಕ್ತವಾಗಿ ಟೀಚರ್ಸು ಮತ್ತು ಗ್ರಾಜುಯೇಟ್ಸ್ ಎಲ್ಲದನ್ನು ಗೆದ್ದರೆ ಮಾತ್ರ ಪ್ರತಿ ವರ್ಷ ಒಂದೊಂದು ಜಿಲ್ಲೆದಲ್ಲಿ ಜಾಬ್ ಮೇಳ ನಾನು ಸ್ವಂತ ಖರ್ಚಿಂದ ಮಾಡಿಸ್ತೀನಿ. ಆವಾಗ ಅನುಭವದ ಕಂಪ್ನಿಗಳಿದ್ದಾವೆ. ಎಸ್ ಎಸ್ ಎಲ್ ಸಿ ಇದ್ದವ್ರು ನೌಕರಿ ಸಿಗ್ತಾವೆ, ಸಿಗದಲ್ಲ ಅಂತಲ್ಲ. ಹುಡುಕ್ಬೇಕು, ಯಾರು ಸಿ ಕೊಡೋರು ಹುಡುಕ್ಬೇಕಂತ ಬಂದರೆ ಅವ್ರು ಅವ್ರು ಎಸ್ ಎಲ್ ಸಿ ಇದ್ದವ್ರು ತೊಗೊತಾರೆ, ಪಿ ಯು ಸಿ ಇದ್ದವ್ರು ತೊಗೊತಾರೆ, ಡಿಪ್ಲೊಮೊ ಇದ್ದವ್ರು ತೊಗೊತಾರೆ.
ಸೊ ಅದನ್ನು ಐಡೆಂಟಿಫೈ ಮಾಡ್ಬೇಕು. ನಮಗೆ ತಾಳ್ಮೆ ಇರಬೇಕು. ಇದನ್ನು ರಾಜಕೀಯ ವ್ಯಾಪಾರ ಅಲ್ಲ, ಇದೊಂದು ಸೇವೆ. ಸೇವೆ ಅಂತ ಬಂದರೆ ಸೇವೆ ತ ಕಾಣ್ತೈತೆ ಯಾವ ಥರ ಕೆಲಸ ಮಾಡ್ಬೇಕು ಅಂತ. ಆಮೇಲೆ ಹೆಲ್ತ್ ಕ್ಯಾಂಪ್ಗಳು ಮಾಡ್ತೀವಿ, ಕ್ಯಾನ್ಸರ್ ಟೆಸ್ಟಿಂಗ್ ಮಾಡಿಸ್ತೀನಿ, ಸ್ಕ್ರೀನಿಂಗ್ ಟೆಸ್ಟು, ಕಾರ್ಡಿಯಾಕ್ ಟೆಸ್ಟು ಮಾಡಿಸ್ತೀನಿ. ಈಗ ಬ್ಯಾಂಗ್ಳೂರಲ್ಲಿ ನಾರಾಯಣ ಹೃದಯ ಮಾತಾಡಿದ್ವಿ. ನೆಕ್ಸ್ಟ್ ಮಂತಿಂದ ನಮ್ಮ ಹೆಲ್ತ್ ಕ್ಯಾಂಪ್ಗಳು ದೊಡ್ಡ ಮಟ್ಟದಲ್ಲಿ ಸ್ಟಾರ್ಟ್ ಆಗ್ತವೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.